Namaste ಕರ್ನಾಟಕ, ನಾನು shamsheer budoli. Team India ಅಂದರೆ ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ಆಟಗಾರ ರಾಬಿನ್ ಉತ್ತಪ್ಪ ಇದೇ ಮೊದಲ ಬಾರಿಗೆ ಮಾಧ್ಯಮದ ಎದುರು ಮನಬಿಚ್ಚಿ ಮಾತನಾಡಿದ್ದಾರೆ. ಅದು ಬಹಳ ಸುದ್ದಿ ಆಗ್ತಾ ಇದೆ. ಅದೇನಪ್ಪ ಅಂದ್ರೆ, ತಾವು ಅನುಭವಿಸಿದ ಖಿನ್ನತೆಯ ಬಗ್ಗೆ. ತಾನು ಸೂಸೈಡ್ ಮಾಡೋಕೆ ಆಲೋಚನೆ ಮಾಡಿದ್ದೆ ಅಂತ ರಾಬಿನ್ ಉತ್ತಪ್ಪ ಹೇಳಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಕುರಿತು ಆ ವಿಡಿಯೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಅದು 2009ರಲ್ಲಿ ನಡೆದಂತಹ ಕಹಿ ಘಟನೆಯನ್ನ ಅವರು ಉಲ್ಲೇಖ ಮಾಡಿ ಈ ರೀತಿ ಮಾತನಾಡಿದ್ದಾರೆ. 2009ರಲ್ಲಿ ತನಗೆ ಬೆದರಿಕೆ ಹಾಕಿ IPL transfer ಮಾಡಿಸಿಕೊಂಡಿದ್ದರು ಎಂಬ ವಿಚಾರವನ್ನು ಅವರು ಬಹಿರಂಗಪಡಿಸಿದ್ದಾರೆ. 2009ರಲ್ಲಿ ರಾಬಿನ್ ಉತ್ತಪ್ಪ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಇದ್ರು. ಮರು ಸೀಸನ್ನಲ್ಲೇ ಮುಂಬೈ ಅವರನ್ನ RCBಗೆ ಟ್ರಾನ್ಸ್ಫರ್ ಮಾಡಿದ್ರು. ಆದರೆ ಈ ಟ್ರಾನ್ಸ್ಫರ್ಗೆ ರಾಬಿನ್ ಉತ್ತಪ್ಪ ಒಪ್ಪಿಗೆ ನೀಡಿರಲಿಲ್ಲ. ಅಲ್ಲದೆ ಟ್ರಾನ್ಸ್ಫರ್ ಪೇಪರ್ಗಳಿಗೆ ಸಹಿ ಹಾಕೋಕೆ ಅವರು ನಿರಾಕರಣೆ ಮಾಡಿದ್ರಂತೆ. ನೀವು ಈ ಟ್ರೇಡ್ ಪತ್ರಗಳಿಗೆ ಸಹಿ ಮಾಡದಿದ್ರೆ ನಿಮಗೆ ಪ್ಲೇಯಿಂಗ್ 11ನಲ್ಲಂತೂ ಚಾನ್ಸ್ ನೀಡಲ್ಲ ಎಂದು ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಯ ಉಸ್ತುವಾರಿ ವ್ಯಕ್ತಿಯೊಬ್ಬರು ಅವರು ಬೆದರಿಕೆ ಹಾಕಿದ್ರು ಅಂತ ಅವರು ಆರೋಪ ಮಾಡಿರುವಂಥದ್ದು. ಹೀಗಾಗಿ ನಾನು ಟ್ರಾನ್ಸ್ಫರ್ಗೆ ಒಪ್ಪಿಗೆ ನೀಡಲೇಬೇಕಾಯಿತು ಅಂತ ರಾಬಿನ್ ಉತ್ತಪ್ಪ ಈ ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾರೆ. ಈ ವಿಚಾರದಲ್ಲಿ ನಾನು ಖಿನ್ನತೆಗೆ ಒಳಗಾದೆ. ಆದರೂ ಕೂಡ ನಾನು 2009ರಲ್ಲಿ RCB ಪರ ಉತ್ತಮವಾಗಿ ಆಡಿದೆ. ಆದರೆ 2011ರಲ್ಲಿ ನಾನು ನನ್ನ ಮೇಲಿನ ಸಂಪೂರ್ಣ ಕಂಟ್ರೋಲ್ ಕಳೆದುಕೊಂಡಿದ್ದೆ. ದೇಹದ ತೂಕ ಹೆಚ್ಚಾಯಿತು, ಚಿಂತೆಗೆ ಒಳಗಾದೆ. ಈ ಸಂದರ್ಭದಲ್ಲಿ ನನ್ನ ತಾಯಿ ನನ್ನ ನೆರವಿಗೆ ನಿಂತರು. ಖಿನ್ನತೆಯಿಂದ ಹೊರಬರೋಕೆ ನನ್ನ ತಾಯಿಯೇ ನನ್ನನ್ನು ಸಹಾಯ ಮಾಡಿ ಪಾರು ಮಾಡಿದರು ಅಂತ ಉತ್ತಪ್ಪ ಆ ಒಂದು ಕಹಿ ಘಟನೆಯ ಕುರಿತು ಒಂದು ಉಲ್ಲೇಖ ಮಾಡಿ ಒಂದು ವಿಡಿಯೋದಲ್ಲಿ ಹೇಳಿಕೆ ನೀಡಿದ್ದಾರೆ. ಈ ರೀತಿ ಅವರು ತಮ್ಮ ಜೀವನದಲ್ಲಿ ಆದಂತಹ ಒಂದು ಕಹಿ ಘಟನೆಯ ಕುರಿತು ಅವರು ಮನಬಿಚ್ಚಿ ಮಾತನಾಡಿದ್ದಾರೆ. ಈ ಖಿನ್ನತೆ ಅನ್ನೋದು ಯಾವ ವ್ಯಕ್ತಿಯನ್ನ ಬಿಡಲ್ಲ ಎನ್ನುವುದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ ಅಂತ ಹೇಳ್ಬೋದು. ಖಿನ್ನತೆ ಒಂದು ಆತ್ಮಹತ್ಯೆಯ ಆಲೋಚನೆ ಯಾವ ರೀತಿ ಮೂಡಿಸುತ್ತೆ, ಜೊತೆಗೆ ಅದನ್ನು ಯಾವ ರೀತಿ ನಾವು ಪಾರ ಆಗಬಹುದು ಎಂಬುದಕ್ಕೆ ಅವರು ಈ ಮೂಲಕ ಒಂದು ಉತ್ತರವನ್ನ ನೀಡಿದ್ದಾರೆ. ಏನೇ ಆಗಲಿ, ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕ್ತಾ ಇದ್ದೀನಿ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.